ಅದರಲ್ಲಿ ಒಂದು ನಾಗಠಾಣದಲ್ಲಿ ಬಸ್ ನಿಲ್ದಾಣದ ಉದ್ಘಾಟನೆ ಒಂದೂವರೆ ಕೋಟಿದು. ಆಮೇಲೆ ದೇವರಹಿಪ್ಪರಿಗಿನಲ್ಲಿ ನಾಲ್ಕೂವರೆ ಕೋಟಿದು ಬಸ್ ನಿಲ್ದಾಣ ಉದ್ಘಾಟನೆ. ಮತ್ತು ಬಸ್ ಸಿಂದಗಿನಲ್ಲಿ ಬಸ್ ಸ್ಟ್ಯಾಂಡ್ಗೆ ಶ್ರೀ ಚನ್ನವೀರ ಸ್ವಾಮೀಜಿ ಅವರ ಅವರ ಹೆಸರು ಅವರ ಹೆಸರನ್ನು ಆ ಬಸ್ ಸ್ಟ್ಯಾಂಡ್ಗೆ ಇಡ್ತಾ ನಾಮಕರಣ ಮಾಡ್ತಾಯಿದ್ದೀವಿ.
ನಾಮಕರಣ
ಈ ಮೂರು ಇವತ್ತಿನ ಕಾರ್ಯಕ್ರಮ. ಮಧ್ಯಾಹ್ನದ ಮೇಲೆ ಬೇರೆ ಇದೆ, ಅದು ರಾಯಚೂರು ಜಿಲ್ಲೆದು.
ಸರ್, Vijayapur
ಮತ್ತು ಇದರಲ್ಲಿ ಸ್ಟ್ಯಾಚ್ಯೂ ಕೂಡ ಇಟ್ಟಿದ್ದಾರೆ ಬಿಜಾಪುರ ಬಸ್ ಸ್ಟ್ಯಾಂಡಲ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು.
ಕಿತ್ತೂರಾಣಿ ಚೆನ್ನಮ್ಮ.
ಅದು ನಾಮಕರಣಕ್ಕೆ ಎಂ ಬಿ ಪಾಟೀಲರು ಲೆಟ್ರ್ ಕಳಿಸಿದರು, ಅನುಮೋದನೆ ಕೊಟ್ಟಿದ್ದೀನಿ. ಗೆಜೆಟ್ ಆಗಬೇಕು. ಗೆಜೆಟ್ ಆದಮೇಲೆ ನಾಮಕರಣ ಮತ್ತು ಇನ್ನೊಂದು ಸಲ ಕಾರ್ಯಕ್ರಮ ಇರುತ್ತೆ. ಆಮೇಲೆ ನಿನ್ನೆ ಒಂದಿತ್ತು, ಅದು ನಮ್ಮ ತಾಳಿಕೋಟೆ ಬಸ್ ಸ್ಟ್ಯಾಂಡು ಅವರು ಇದು ಅಹಮದಾಬಾದ್ ಹೋಗಿದ್ರಿಂದ ಅದೊಂದು ಮುಂದಕ್ಕೆ ಹೋಯಿತು.
ವಿರೋಧ ಪಕ್ಷಗಳು ಬರಿದ್ದೂ ಮಾಡ್ತಾ ಇದ್ರಿ, ಏನು ಹೇಳ್ತೀರಿ ವಿರೋಧ ಪಕ್ಷಗಳ ವಿರೋಧಕ್ಕೆ?
ಆಮೇಲೆ ವಿರೋಧ ಪಕ್ಷಗಳು, ಅದರಲ್ಲಿ ವಿಶೇಷವಾಗಿ ಬಿ ಜೆ ಪಿ ಪಕ್ಷ ಸುಳ್ಳುಗಾರರ ಪಕ್ಷ. ಸುಳ್ಳು ಹೇಳೋದ್ರಲ್ಲಿ ಈ ಪ್ರಪಂಚದಲ್ಲೇ ಬಿ ಜೆ ಪಿಯವರಷ್ಟು ನಿಸ್ಸೀಮರು ಯಾರೂ ಇಲ್ಲ. ಅವರೆಲ್ಲ ಜರ್ಮನ್ನಲ್ಲಿ ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಇದ್ದ, ಗೋಬಲ್ಸ್ ಅಂತ. ಅವನು ಮಂತ್ರಿ, ಅವನಿಗೆ ಯಾವ ಪೋರ್ಟ್ಫೋಲಿಯೋನೂ ಇಲ್ಲ, ಪೋರ್ಟ್ಫೋಲಿಯೋ ಇಲ್ಲ ಅವನಿಗೆ. ಅವನಿಗೇನು ಪೋರ್ಟ್ಫೋಲಿಯೋ ಅಂದರೆ ಒಂದು ಸುಳ್ಳನ್ನ ನೂರು ಸಲ ಹೇಳಿ ನಿಜ ಮಾಡೋದು. ಅವ್ರ ವಂಶಸ್ಥರು ಈ ಬಿ ಜೆ ಪಿಯವರು, ಅವ್ರ ವಂಶಸ್ಥರು. ಈಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ನೂರ ಹತ್ತತ್ರ ನೂರ ನಲವತ್ತು ಕೋಟಿ ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಎಷ್ಟು? ನೂರ ನಲವತ್ತು ಲಕ್ಷ ಕೋಟಿಗಿಂತಲೂ ಹೆಚ್ಚು ಸಾಲ ಮಾಡಿದ್ದಾರೆ. ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ಎರಡು ಸಾವಿರದ ಹದಿನಾಲ್ಕರವರೆಗೂ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋರು ಆಗೋವರೆಗೂ ನಮ್ಮ ದೇಶದ ಸಾಲ ಕೇವಲ ಐವತ್ತ್ಮೂರು ಲಕ್ಷ ಕೋಟಿ ಇತ್ತು. ಐವತ್ತ್ಮೂರು ಲಕ್ಷ ಕೋಟಿ. ನರೇಂದ್ರ ಮೋದಿಯವರು ಎಷ್ಟು ಮಾಡಿದ್ದಾರೆ? ನೂರ ನಲವತ್ತು ಲಕ್ಷ ಕೋಟಿ ಹೊಸ ಸಾಲ ಮಾಡಿದ್ದಾರೆ. ಆಮೇಲೆ ಹೇಳಿ ಕೇಳಿ ಇವತ್ತು ಜನಾಕ್ರೋಶ ಏನೋ ಕಾರ್ಯಕ್ರಮ ಹಾಕ್ಕೊಂಡು ವಿಜಯೇಂದ್ರ ಅವರು ಮತ್ತು ಅಶೋಕ್ ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲ ಬಿಡುವಾಗಿದ್ದಾರೆ, ಈಗ ವಿಪಕ್ಷದಲ್ಲಿದ್ದಾರಲ್ಲ ಎಲ್ಲ. ನೆನ್ನೆ ಮೈಸೂರಿಗೆ ಹೋಗಿ ಪ್ರತಿಭಟನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನೆನ್ನೆ ಏನು ಮಾಡಿದೆ? ಗ್ಯಾಸ್ ಬೆಲೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಎರಡೆರಡು ರೂಪಾಯಿ ಸುಂಕ ಹಾಕಿದ್ದಾರೆ. ಅದನ್ನು ಯಾರಿಗೆ ಕಡಿಮೆ ಮಾಡಬೇಕಾಗಿತ್ತು? ಜನಕ್ಕೆ ಕಡಿಮೆ ಮಾಡಬೇಕಾಗಿತ್ತು. ಆದರೆ ಕೇಂದ್ರ ಸರ್ಕಾರ ತಗೊಳ್ತಾ ಇದ್ದಾರೆ. ಒಟ್ಟು ಕೇಂದ್ರ ಸರ್ಕಾರ ಎರಡು ಸಾವಿರದ ಹನ್ನೊಂದರಿಂದ ಹದ್ ಹನ್ನೊಂದು ವರ್ಷದಲ್ಲಿ ಮೂವತ್ತಾರು ಲಕ್ಷ ಕೋಟಿ, ಎಷ್ಟು? ಮೂವತ್ತಾರು ಲಕ್ಷ ಕೋಟಿ ಐವತ್ತು ಸಾವಿರ ಮೂವತ್ತಾರು ಪಾಯಿಂಟ್ ಐದು ಸೊನ್ನೆ ಲಕ್ಷ ಕೋಟಿ ಸುಂಕ ವಸೂಲಿ ಪೆಟ್ರೋಲು ಡೀಸೆಲ್ಲಿಂದ ಮಾಡಿಕೊಂಡಿದೆ. ಸುಲಿಗೆ ಮಾಡ್ತಾಯಿದೆ ಕೇಂದ್ರ ಸರ್ಕಾರ.
ಒಂದು ಕ ಒಂದು ಕಡೆ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಆರೋಪ ಮಾಡಿ ಜನಾಕ್ರೋಶ ಯಾತ್ರೆ ಮಾಡುವ ಬಿ ಜೆ ಪಿಯವರು ಮತ್ತು ಅಡುಗೆ ಅನಿಲ ಮತ್ತು ಡೀಸೆಲ್ ರೇಟ್ ದರ ಏರಿಕೆ ಮಾಡೋದು ಎಷ್ಟು ಮಟ್ಟಿಗೆ ಸರ್?
ಅದು ಅದಕ್ಕೆ ಈಗ ನಮ್ಮ ವಿರುದ್ಧ ಅವರು ಆಕ್ರೋಶ ಏನು ಜನಾಕ್ರೋಶ ಕಾರ್ಯಕ್ರಮ ಹಾಕಿದ್ರಲ್ಲ, ಅದಕ್ಕೆ ನಾನು ವಿಜಯೇಂದ್ರ ಅವರಿಗೆ ಮತ್ತು ಅಶೋಕ್ ಅವರಿಗೆ, ನೀವು ನಮ್ಮ ಮೇಲೆ ರಾಜ್ಯ ಸರ್ಕಾರದ ಮೇಲೆ ಏನು ಮಾಡೋಕ್ಕೆ ಹೊರಟಿದ್ರಲ್ಲ, ಅದನ್ನು ಕೇಂದ್ರ ಸರ್ಕಾರ ನಿಮ್ಮ ತಾಕತ್ತಿದ್ರೆ ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಅಂತ ಅವ್ರಿಗೆ ಹೇಳ್ತೀನಿ.
ಸರ್, ರಾಜ್ಯದಲ್ಲಿ
ಸರ್, ಈಗ ಹೇಳಿದ ಹೆಣ್ಮಕ್ ಸರ್, ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್
ಇವರು ಉತ್ತರ ಕುಮಾರ್ ಇದ್ದಂಗೆ, ಯಾರು ಈ ಬಿ ಜೆ ಪಿಯವರು ಇದ್ದಾರಲ್ಲ, ಉತ್ತರ ಕುಮಾರ್ ಇದ್ದಂಗೆ, ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಷ್ಟೇ. ಆಮೇಲೆ ನಮ್ಮ ರಾಜ್ಯದ ನೆಲ ಜಲ ಅಥವಾ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಐದು ಕೋಟಿ ಐದು ಪ್ರತಿ ವರ್ಷ ಐದು ಲಕ್ಷ ಕೋಟಿ ಜಿ ಎಸ್ ಟಿ ಹೋಗುತ್ತಲ್ಲ, ಅದಕ್ಕೆ ಪೂರಕವಾಗಿ ಅವ್ರು ಎಷ್ಟು ಕೊಡ್ತಾರೆ ನಮಗೆ? ಹದಿಮೂರು ಪೈಸೆ ಅಷ್ಟು ಕೊಡ್ತಾರೆ. ಅದನ್ನು ಕೇಳೋ ತಾಕತ್ತಿಲ್ಲ ಇವರಿಗೆ. ಯಾರಿಗೆ? ನರೇಂದ್ರ ಮೋದಿ ಹತ್ರ ನಿಂತ್ಕೊಂಡು ಕೇಳೋ ಶಕ್ತಿನೇ ಇಲ್ಲ ಇವರು. ಇಪ್ಪ ಈಗ ಎಂ ಪಿಗಳು ಗೆದ್ದಿದ್ದಾರಲ್ಲ, ಏನು ನಿಷ್ಪ್ರಯೋಜಕರು ಇವರು. ನಮ್ಮ ರಾಜ್ಯದ ಮಂತ್ರಿಗಳಾಗಿದ್ದಾರಲ್ಲ, ಅವರು ಕೂಡ ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ, ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ. ಇಂಥವರು ಗೆದ್ದಿದ್ದು ನಮ್ಮ ರಾಜ್ಯದ ದುರದೃಷ್ಟ.
ಸರ್, ಈಗ ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ರಿ, ಇನ್ನೊಂದು ಕಡೆ ಅವ್ರ ಗಂಡಂದ್ರ ಕಡೆಯಿಂದ ವಸೂಲಿ ಮಾಡ್ತಾ ಇದ್ದೀರಿ, ಮತ್ತೊಂದು ಕಡೆ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದ್ದಾವೆ. ಹೀಗಾಗಿ
ಬಸ್ಸುಗಳ ಸಂಖ್ಯೆ ನಾ ಹಿಂದೆ ನಾಲ್ಕು ವರ್ಷ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಇಪ್ಪತ್ತ್ಮೂರವರೆಗೂ ನಾಲ್ಕು ವರ್ಷ ಸತತವಾಗಿ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಇಲ್ಲೇ ನಮ್ಮ ಎಮ್ ಡಿ ಇದ್ದಾರೆ ಕೇಳಿ, ನಾಲ್ಕು ವರ್ಷಗಳ ಕಾಲ ಒಂದು ಬಸ್ಸು ತೊಗೊಂಡಿರಲಿಲ್ಲ ಬಿ ಜೆ ಪಿ ಸರ್ಕಾರದಲ್ಲಿ.
ಸಾವಿರದ
ಆಮೇಲೆ ರಿಟೈರ್ಮೆಂಟ್ ಆಗಿದ್ರಲ್ಲ, ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರು, ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ನಾನು ಬಂದಮೇಲೆ ಗುಲ್ಬರ್ಗಾದಲ್ಲಿ ಸಾವಿರದ ಆರುನೂರಕ್ಕೆ ಜನಕ್ಕೆ ಉದ್ಯೋಗ ಕೊಟ್ವಿ, ಕಂಡಕ್ಟ್ರು ಡ್ರೈವರ್ಸು. ಮತ್ತೊಂದು ಇನ್ನೂರೈವತ್ತು ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ವಿ. ಹೋದ ವರ್ಷ ಎಷ್ಟು ಬಸ್ ತೊಗೊಂಡಿದ್ದು ರಚಪ್ಪ?
ಸರ್, ಎರಡು ವರ್ಷದಲ್ಲಿ ಸಾವಿರದ ಮೂವತ್ತೊಂದು ಬಸ್ಸು ತೊಗೊಂಡು.
ಹಾಂ, ಸಾವಿರದ ಮೂವತ್ತೊಂದು ಬಸ್ಸು ಎರಡು ವರ್ಷದಲ್ಲಿ ತೊಗೊಂಡ್ವಿ. ಅವ್ರು ನಾಲ್ಕು ವರ್ಷದಲ್ಲಿ ಒಂದು ಬಸ್ಸು ತೊಗೊಂಡಿರಲಿಲ್ಲ.
ಈಗ
ಆಮೇಲೆ ಈಗ ಮತ್ತೆ ಎರಡು ಸಾವಿರ ಬಸ್ ಕೊಟ್ಟಿದ್ದಾರೆ ಮೊನ್ನೆ ರಿವೈಸ್ಡ್ ಬ ಇದು ಬಡ್ಜೆಟಲ್ಲಿ. ಆವಾಗ ಇಲ್ಲೂ ಇಲ್ಲಿ ಮತ್ತೆ ಏಳ್ನೂರು ಎಂಟುನೂರು ಬಸ್ಸು ಈ ವರ್ಷ ಸೇರಿಸ್ತೀವಿ.
ಸರ್, ಈಗ ಡೀಸೆಲ್ ಡೀಸೆಲ್ ಬೆಲೆ
ಸರ್, ಈಗ ಶಕ್ತಿ ಯೋಜನೆಯಿಂದ ಶಕ್ತಿ ಯೋಜನೆ ರಾಜ್ಯ ಸರ್ಕಾರದಿಂದ ಬರ್ದಕ್ಕ ಬರಬೇಕಾದ ಅನುದಾನ ಎಷ್ಟು ಇನ್ನೂ ಬಾಕಿ ಇದೆ ನೀವು ರಾಜ್ಯ ಸರ್ಕಾರದಿಂದ ಕಮಿಟಿ
ಯಾರಿಗೆ? ರಾಜ್ಯ ಸರ್ಕಾರ ಬರೋದು ಬಾಕಿ ಇದೆ.
ಎಷ್ಟು?
ಆಮೇಲೆ ನಮ್ಗೆ ಎರಡು ಸಾವಿರ ಕೋಟಿಯಷ್ಟು ರಾಜ್ಯ ಸರ್ಕಾರ ನಮಗೆ ಸಾಲ ಕೊಡಿಸಿ ರಾಜ್ಯ ಸರ್ಕಾರ ತೀರಿಸ್ತಾ ಇದೆ. ನಮಗೇನು ಬರ್ಡನ್ ಇಲ್ಲ. ಎರಡು ಸಾವಿರ ಕೋಟಿ ಸಾಲ ತಗೊಳ್ಳೋಕೆ ಕೇಳಿದ್ದಾರೆ, ರಾಜ್ಯ ಸರ್ಕಾರನೇ ತೀರಿಸ್ತಾರೆ. ಅಂದರೆ ನಮ್ಗೆ ಉಚಿತವಾಗಿ ಎರಡು ಸಾವಿರ ಕೊಟ್ಟಾಗೆ.
ಸರ್, ಈಗ
ಆಮೇಲೆ ಇದು ನಮ್ಮ ಟ್ಯಾಕ್ಸು, ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಇದೆಯಲ್ಲ, ಏಳ್ನೂರು ಕೋಟಿ ಎರಡು ವರ್ಷದಿಂದ ಎಕ್ಸಮ್ಷನ್ ಕೊಡ್ತಾಯಿದ್ದಾರೆ, ಈ ವರ್ಷವೂ ಕೂಡ ಕೊಡ್ತಾರೆ.
ಬಿಟ್ಟು ಬಸ್ ಕಳಿಸ್ತೀರಿ, ನಮ್ಮ ಜಿಲ್ಲೆಗೆ ಹೊಸ ಬಸ್ ಯಾಕೆ ಕೊಡ್ತಾ ಇಲ್ಲ?
ಸರ್, ಆಮೇಲೆ
ಈಗ ನಾವು ಬಿಜಾಪುರ ಕಲ್ಯಾಣ ಕರ್ನಾಟಕಕ್ಕೆ ಅಂತ ಕೊಡ್ತೀವಿ. ಕಲ್ಯಾಣ ಕರ್ನಾಟಕ ಎಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡಿಕೊಂಡು ಎಮ್ ಡಿ ಅವರು ಕೊಡ್ತಾರೆ. ಬಿಜಾಪುರಕ್ಕೂ ಕೊಡ್ತೀವಿ.
ಅಲ್ಲ, ಹೊಸ ಬಸ್ ಬರೀ ಬೆಂಗಳೂರಿಗೆ
ಇಲ್ಲ ಸರ್,
ಆಮೇಲೆ
ಇಟ್ಕೋತೀರಿ.
ಕಲ್ಯಾಣ ಕರ್ನಾಟಕಕ್ಕೆ ಅಂತೇಳಿ ಕೊಟ್ಟರಲ್ಲಿ ಅದ್ರ ಪಾಲು ವಿಜಯಪುರ ಜಿಲ್ಲೆಗೂ ಬೇಕಲ್ಲ ಸರ್.
ಇಲ್ಲ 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 ಆಮೇಲೆ ಇನ್ನೊಂದು ಎಲ್ಲ ಒಂದು ನಿಮಿಷ, ಎಲ್ಲ ಸ್ವಾಯತ್ತ ಸಂಸ್ಥೆಗಳೀಗ ಈ ನಾನು ಎರಡನೇ ಸರಿ ಮಿನಿಸ್ಟರ್ ಆದಮೇಲೆ ಎಲ್ಲ ಸ್ವಾಯತ್ತ ಸಂಸ್ಥೆಗಳು ಮಾಡಿಬಿಟ್ಟಿದ್ದೀವಿ. ಬಸ್ ಕೊಂಡ್ಕೊಳ್ಳೋದು ಅವರೇ. ಆಮೇಲೆ ಏನೇನು ಪ್ರೊಕ್ಯೂರ್ಮೆಂಟ್ ಎಲ್ಲ ಮೊದಲು ಕೆ ಎಸ್ ಆರ್ ಟಿ ಸಿಲಿ ಮಾಡೋರು ನಾಲ್ಕು ಕಾರ್ಪೊರೇಷನ್ಗೆ, ಅದೆಲ್ಲ ಡಿಸೆಂಟ್ರಲೈಸ್ ಮಾಡಿಬಿಟ್ವಿ.
ಸರ್, ಎಲ್ಲ ಗುದ್ದಾಟದ
ರಿಕ್ರೂಟ್ಮೆಂಟೂ ಅವರೇ. ಯಾರು
ಈಗ ದಾವ್ ದಾವಣಗೆರೆಯಲ್ಲಿ ಶಾಸಕ ಶಿವಗಂಗಾ ಅವರು ಹೇಳಿದ್ದಾರೆ ಇವತ್ತು D K she C M ಆಗ್ತಾರೆ, ಆದ್ರೆ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ಮುಂದೆ ಬೇಕಾದ್ರೆ ಯಾರಾದರೂ ಅಲ್ಲಿ ಸತೀಶ್ ಅವರು ಆಗ್ಬೋದು ಅಥವಾ ಖಂಡ್ರೆ ಅವ್ರು ಆಗ್ಬೋದು, ಆದ್ರೆ ಸಿ ಎಂ ಆಗೋದು ಗ್ಯಾರಂಟಿ ಅಂತ ಹೇಳ್ತಾರೆ.
ಅವ್ರ ಮಾತಿಗೆಲ್ಲ ನಾನು ಯಾಕಪ್ಪ ಉತ್ತರ ಕೊಡಲಿ? ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಲ್ಲ, ಎ ಐ ಸಿ ಸಿ ಅಧ್ಯಕ್ಷರು ನಮ್ಗೆ ಏನು ಹೇಳಿದ್ದಾರೆ, ಎಲ್ಲೋ ಆಚೆ ಏನೋ ಮಾತಾಡಬೇಡಿ ಅಂತ ಹೇಳಿದ್ದಾರೆ ತಾನೇ. ಆದ್ದರಿಂದ ನಾನು ಮಾಧ್ಯಮದ ಮುಂದೆ ಆ ವಿಚಾರ ಮಾತಾಡಲ್ಲ.
ಸರ್
ನಾಲ್ಕು ಗೋಡೆ
ಸರ್ ಈಗ
ಉತ್ತರ ಕರ್ನಾ
ಮಧ್ಯದಲ್ಲಿ ನಾವು ನಮ್ಮ ಪಕ್ಷ, ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ಅದರ ಪ್ರಕಾರ ಹೋಗ್ತೀವಿ.
ಸರ್ ಈಗ
ಸರ್ ಉತ್ತರ ಕರ್ನಾಟಕದವರು ಸಿ ಎಂ ಆಗೋ ಯೋಗ ಇದೆ ಅನ್ರಿ, ಕೋಡಿಹಳ್ಳಿ ಶ್ರೀಗಳು ಭವಿಷ್ಯ ನುಡಿದಾರೆ.
ಏನು ನನಗೇನು ಭವಿಷ್ಯದಲ್ಲಿ ನಂಬಿಕೆ ಇಲ್ಲ, ಆದರೆ ಸಂತೋಷ.
ಹೌದು ಸರ್.
ಸರ್ ಈಗ ಈಗ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಅದರ ಹಿನ್ನೆಲೆಯಲ್ಲಿ ಮತ್ತೆ ಬಸ್ ದರ ಏರಿಕೆ ಮಾಡೋದು ಏನಾದ್ರು ಚಾನ್ಸಸ್ ಇದೆ?
ಇಲ್ಲ, ಮಾಡಲ್ಲ.
ಮಾಡೋದು
ಆಮೇಲೆ ಬಸ್ ದರ ಮೊನ್ನೆ ಏನಕ್ಕೆ ನಾವು ಮಾಡಿದ್ವಿ ಅಂದರೆ, ನಮಗೆ ಒಂದಿನಕ್ಕೆ ಹಿಂದೆ ದರ ಪರಿಷ್ಕರಣೆ ಆಗಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಆಗ ಒಂದಿನಕ್ಕೆ ಒಂಬತ್ತು ಮುಕ್ಕಾಲು ಕೋಟಿ ನಮಗೆ ಡೀಸೆಲ್ ಖರ್ಚಾಗ್ತಿತ್ತು ಒಂದು ದಿನಕ್ಕೆ. ಅದು ನಾಲ್ಕು ಕೋಟಿ ಜಾಸ್ತಿ ಆಗಿತ್ತು, ಅಂದರೆ ಹತ್ತತ್ರ ಹದಿಮೂರು ಕೋಟಿ ಆಗಿತ್ತು. ಆಮೇಲೆ ಆರು ಕೋಟಿ ಪ್ರತಿದಿನ ಸ್ಯಾಲ್ರೀಸು ಆರು ಕೋಟಿ ಬೇಕಾಗ್ತಿತ್ತು. ಆರು ಕೋಟಿ ಇದ್ದಿದ್ದು ಹನ್ನೆರಡು ಕೋಟಿ ಆಯಿತು. ಅಂದರೆ ಒಂದು ದಿನಕ್ಕೆ ಒಂಬತ್ತು ಮುಕ್ಕಾಲು ಕೋಟಿ ಖರ್ಚು ಜಾಸ್ತಿ ಆಗಿತ್ತು ಹಿಂದಿನ ದರ ಪರಿಷ್ಕರಣೆಗೂ ಮೊನ್ನೆ ನಾವು ಮಾಡಿದ್ದಕ್ಕೂ. ಆದ್ದರಿಂದ ಅನಿವಾರ್ಯವಾಗಿ ನಾವು ಮಾಡಿದ್ವಿ ಅಷ್ಟೇ.
ಸರ್ ನಾವು
ಈಗೇನಿಲ್ಲ ಸರ್ ಅಂತ ಪ್ರಸ್ತಾವನೆ ಏನಿಲ್ಲ
ಇಲ್ಲ ಇಲ್ಲ ಇಲ್ಲ.
ಸರ್ ಈಗ ನೌಕರರು ಕೆಲವೊಂದು ಬೇಡಿಕೆಗಳಿದ್ವು, ಅರಿಯರ್ಸ್ ಕೊಡಬೇಕು.
ನಿನ್ನೆ ಇತ್ತು ಮೀಟಿಂಗು. ನಿನ್ನೆ ಅಂದರೆ ಐದನೇ ತಾರೀಕು ಮೀಟಿಂಗ್ ಇತ್ತು. ಮುಖ್ಯಮಂತ್ರಿಗಳು ಬರೋ ತಡ ಆಯ್ತಲ್ಲ ದೆಹಲಿಯಿಂದ, ಆದ್ದರಿಂದ ಹತ್ತಕ್ಕೆ ಅಂತ ಹೇಳಿದೆ, ಹತ್ತಕ್ಕೆ ರಜಾ ಇದೆ, ಹನ್ನೊಂದಕ್ಕೆ ಅಥವಾ ಹನ್ನೆರಡು ಮಾಡ್ತಾರೆ.
ಸರ್.
ಅರಿಯರ್ಸ್ ಎಲ್ಲ ಕ್ಲಿಯರ್.
ಅದೊಂದು ಬಿಟ್ಟರೆ ಈ ಪಿ ಎಫ್ದೆಲ್ಲನೂ ಒಟ್ಟು ಬಿ ಜೆ ಪಿಯವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಜನಾಕ್ರೋಶ, ಆಕ್ರೋಶ, ಈ ಕ್ರೋಶ ಅಂತ, ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು ನಮ್ಮ ನಾಲ್ಕು ಕಾರ್ಪೊರೇಷನ್ಗೆ. ಪಿ ಎಫ್ ಕಟ್ಟಿರಲಿಲ್ಲ, ಗ್ರ್ಯಾಚ್ಯುಯಿಟಿ ಕಟ್ಟಿರಲಿಲ್ಲ, ಕಾಂಟ್ರಾಕ್ಟರ್ಸ್ ಬಿಲ್ ಬಾಕಿ ಕೊಟ್ಟಿರಲಿಲ್ಲ. ಆಮೇಲೆ ಇದು ಮೂವತ್ತೆಂಟು ತಿಂಗಳು ಎರಡು ಸಾವಿರದ ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು, ಇಪ್ಪತ್ತ್ಮೂರರಲ್ಲಿ ಮಾಡಿದ್ರು. ಮೂವತ್ತು ತಿಂಗಳಾದಮೇಲೆ ಎಷ್ಟು ಮೂವತ್ತೆಂಟು ತಿಂಗ್ ತಿಂಗಳಾದ ಮೇಲೆ ವೇತನ ಪರಿಷ್ಕರಣೆ ಮಾಡಿ ಬಡ್ಜೆಟಲ್ಲಿ ಒಂದು ಪೈಸಾನೂ ಇಟ್ಟಿರಲಿಲ್ಲ ಅವರು. ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟಿದ್ದರಿಂದ ಇವತ್ತು ನಾವು ಸಮಸ್ಯೆಗಳಾಯಿತು ಅಷ್ಟೇ.
ಸರ್ ವಿಜಯಪುರ ಜಿಲ್ಲೆಗೆ
ಸರ್, ವಿಜಯಪುರ ನಿಗಮ ರಾಷ್ಟ್ರ ಪ್ರಶಸ್ತಿ ಪಡ್ಕೊಂಡಿದೆ. ಮತ್ತು ಇದು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋದಕ್ಕೆ ಅವರಿಗೆ ಒಂದಿಷ್ಟು ಅನುದಾನಗಳು, ಹೆಚ್ಚಿನ ಅನುದಾನ.
ಹಿಂದೆ ನಾನು ಎರಡು ಸಾವಿರದ ಹದಿಮೂರರಿಂದ ಹದಿನೇಳರವರೆಗೂ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ಹೈಯೆಸ್ಟ್ ಬಸ್ ಸ್ಟ್ಯಾಂಡ್ಗಳು ಅವು ನಾನೇ ಕೊಟ್ಟಿದ್ದು. ಇವನ್ ಬಾಂಬೆ ಕರ್ನಾಟಕದಲ್ಲೂ ಅಷ್ಟೇ. ಈಗಲೂ ಕೊಡ್ತೀವಿ ಬಿಡಿ, ಈಗ ಮತ್ತೆ ಏಳ್ನೂರು ಎಂಟುನೂರು ಬಸ್ ಆ್ಯಡ್ ಮಾಡ್ತೀವಿ.
ಸರ್, ಈಗ ಹೊಸ ಬಸ್ಗಳು ಕೊಡ್ತೇನೆ ಅಂತ ಇದ್ರಿ.
ಹ್ಞೂ
ನಲವತ್ತು ಬಸ್ಗಳನ್ನ ಎಂ ಬಿ ಪಾಟೀಲರು ಹೋಮ್ ಮಿನಿಸ್ಟರ್ ಮಾಡಿದ್ರು Vijayapur ದಲ್ಲಿ. ಆದ್ರೆ ಆ ನಲವತ್ತು ಬಸ್ಗಳಿಗೆ ಕಾಣೆಯಾಗಿದ್ದಾವೆ ಸರ್.
ಅವಾಗ ನಾನೇ ಇದ್ನಲ್ಲ ಆಗ,
ಕೇವಲ ನಾಲ್ಕೈದು ಬಸ್ ಮಾತ್ರ ಓಡಾಡ್ತಾ ಇದ್ದಾವೆ ಸರ್. ಎಲ್ಲಿ ಹೋದ್ವು ಅಂತ ಬಸ್?
ಅವಾಗ ನಗರ ಸಾರಿಗೆ ನಾನೇ ಪ್ರಾರಂಭ, ನಾನು ಬಂದಿದ್ದಲ್ಲ ಅವತ್ತು.
ಹ್ಞೂ ಸರ್, ಅದೇ ಸರ್, ಅದೇ ಸರ್ ಮಾಡಿದ್ರಿ. ಈಗ ಅವೇ ನಲ್ವತ್ತು ಬಸ್ಗಳಲ್ಲಿ ಇರೋದು ಬರೀ ಕೇವಲ ನಾಲ್ಕೈದು ಬಸ್ ಅಷ್ಟೇ ಕಾಣಿಸ್ತಾ ಇದೆ ಸರ್ ಸಿಟೀಲಿ.
ಇಲ್ಲ, ಏನೋ ಗೊತ್ತಿಲ್ಲ.
ನಗರ ಬಸ್ಗಳನ್ನ ಈಗ ಹಳ್ಳಿಗಳಿಗೆಲ್ಲ ಬಿಟ್ಟಿದ್ದಾರೆ ಅಂತ.
ಇಲ್ಲ, ಈ ಬ ಈ ನಗರ ಬೆಳೆದ್ಬಿಡ್ತಲ್ಲ.
ಅಂದರೆ ಇಷ್ಟಾದರೂ ಕೂಡ ಅದೇ ಸರ್, ಯಾಕಂದರೆ ಇದರಿಂದ ಏನಾಗ್ತದೆ, ಆಟೋ ಸಂಚಾರಗಳು ಜಾಸ್ತಿ.
ಇಲ್ಲ, ಈ ಸಲ ವಿಶೇಷವಾಗಿ ನಗರ ಸಾರಿಗೆನೇ ಹೆಚ್ಚು ಒತ್ತು ಕೊಡ್ತೀವಿ.
Yes sir.
ಈಗ ಈ ಬಸ್ ಏನು ಬಂದಾಗಿದೆ ಅವನಾದ್ರು ಸ್ಟಾರ್ಟ್ ಮಾಡ್ತಾರೆ ಹೆಂಗೆ ಸರ್? ನಲ್ವತ್ತು ಬಸ್ಗಳು ಕೊಟ್ಟಿದ್ದು ಸರ್.
ಚೆಕ್ ಮಾಡಿ ಹೇಳ್ತೀನಿ.
ಸರ್, ನಿಮ್ಮ ಪಕ್ಷದ ಶಾಸಕರೊಬ್ಬರು ಕಾಶಪ್ಪನವರು ಪಂಚಮಸಾಲಿ ಶ್ರೀಗಳನ್ನೇ ಬದಲಾವಣೆ ಮಾಡ್ತೀವಿ, ಪೀಠದಿಂದ ಇಳಿಸ್ತೀವಿ ಅಂತ ಮಾತು ಮಾಡ್ತಾ ಇದ್ದಾರೆ.
ನಾವು ಅದರಲ್ಲೆಲ್ಲ ಇಂಟರ್ಫಿಯರ್ ಆಗಲ್ಲಪ್ಪ.